ಎಸ್, ನೀವು ಹೇಳಿದ್ರಿ ಬೇರೆ ಸಿನಿಮಾಗಳು ಬೇರೆ ಕತೆಗಳನ್ನ ನೋಡಿ ನಾನು ರಿವ್ಯೂ ಮಾಡಿ, ಅಂದರೆ ನಾನೊಬ್ಬ ಪ್ರೇಕ್ಷಕನಾಗಿ ರಿವ್ಯೂ ಬರೀತೀನಿ ಅಂತ. ಎಸ್, ನಿಮ್ಮ ಸಿನಿಮಾ ಟ್ರೈಲರ್ ಲಾಂಚ್ಗೂ ಸಾಕಷ್ಟು ಹೀರೋಸ್ ಬಂದ್ಬಿಟ್ಟು ಹಾರೈಸಿದ್ರು. ರಿಷಬ್ ಶೆಟ್ಟಿ ಅವರಾಗಿರ್ಬೋದು, ಬೇರೆ ಬೇರೆ ಡೈರೆಕ್ಟರ್ ಆಗಿರ್ಬೋದು, ನವೀನ್ ಅವರಾಗಿರ್ಬೋದು. ಸೊ ಎಲ್ಲರೂ ಬಂದರು. ಸೊ ಈ ಥರ ಒಂದು ಇಂಡಸ್ಟ್ರಿ ಎಲ್ಲೋ ಒಂದು ಕಡೆ ಒಂದು ಸಿನಿಮಾಕ್ಕೆ ಎಲ್ಲ ಸಿನಿಮಾಕ್ಕೂ ಈ ಥರ ಎಲ್ಲರೂ ಸಾಥ್ ಕೊಡ್ತಾ ಇದ್ರೆ ಮೋಸ್ಟ್ಲಿ ಇನ್ನೊಂದಷ್ಟು ಚೆನ್ನಾಗಿ ಆಗ್ಬೋದು ಅಂತ ಅನ್ಸುತ್ತೆ.
ಒಳ್ಳೆ ಡೆವಲಪ್ಮೆಂಟ್ ಅದು. ರಿಷಬ್ ಶೆಟ್ಟಿ ಅಂತವ್ರು ಬಂದು, ಇನ್ನೇನು ಬೇರೆ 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 ಆರ್ಟಿಸ್ಟು ಡೈರೆಕ್ಟರ್ಸ್ ಬಂದು ಒಂದು ಸಿನಿಮಾನ ಲಾಂಚ್ ಮಾಡ್ತಾರೆ ಅಂತ ಅಂದರೆ ಮೆಚ್ಕೋಬೇಕಾಗ್ತದೆ. ಕನ್ನಡದಲ್ಲಿ ಒಂದು ಹೊಸ ಪ್ರಯತ್ನಗಳು ಆ ರೀತಿ ನಡೀತಾ ಇವೆ.
ಇಲ್ಲಿ ಬಂದವರೆಲ್ಲರೂ ನನ್ನನ್ನು ಬಹಳ ವರ್ಷಗಳಿಂದ ನೋಡ್ಕೊಂಬಂದವರು, ಅಥವಾ ನಂಗೆ ಯಾವುದೋ ಒಂದು ಕಾಲದಲ್ಲಿ ನನ್ನ ಈ ಒಂದು ಜರ್ನಿಗೆ ಸ್ಫೂರ್ತಿಯಾದವರು ಅಥವಾ ಜೊತೆ ನಿಂತವರು, ಎಮೋಷ್ನಲಿ ಅಥವಾ ಫಿಸಿಕಲಿ ಎಲ್ಲೋ ಒಂದು ಕಡೆ ಇಂಜುರಿ ಆದಾಗಲಿ ಅಥವಾ ಏನೋ ಒಂದು ಲೋಸಲ್ಲಿದ್ದಾಗಲಿ ಜೊತೇಲಿ ನಿಂತು ಕಲಿತು ಮಾತಾಡಿದವರು. ನನ್ನ ಅವರ ಒಡನಾಟ ಅಷ್ಟು ಚೆನ್ನಾಗಿದೆ, ಅಷ್ಟು ಅಷ್ಟು ಪ್ರೀತಿ ಗೌರವದಿಂದ ಅವರು ಬಂದು, ಅಂದರೆ ಅಷ್ಟು ಪ್ರೀತಿಯಿಂದ ಅವರು ಬಂದು ನಮ್ಮ ಸಿನಿಮಾದ ಟ್ರೇಲರ್ ಲಾಂಚ್ ಮಾಡಿಕೊಟ್ಟಾಗ, ನಮ್ಮ ರಿಷಬ್ ಶೆಟ್ಟರಿಂದ ಶುರು ಮಾಡೋದಾದರೆ ಗೋಧಿ ಬಣ್ಣ ಸಿನಿಮಾದಿಂದ ಒಡನಾಟ ನಮಗೆ. ಆ್ಯಂಡ್ ನನ್ನ ಹೆಂಡತಿ ಅದಕ್ಕಿಂತ ಮುಂಚೆ ಫೋನಲ್ಲಿ ನನ್ನೇ ರೇಗಿಸ್ತಾರೆ ಇಬ್ಬರು, ಏಯ್ ಅವ್ರು ನಂಗೆ ಫಸ್ಟ್ ಫ್ರೆಂಡು, ನೀನು ಸೆಕೆಂಡ್ ಫ್ರೆಂಡು ಅಂತ.
ನಿಮ್ಮ ವೈಫ್ಗೂ. ಹ್ಮ್ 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 ಓಕೆ.
ಏನು ಫಸ್ಟು ಸೆಕೆಂಡ್ ಒಂದು ಬೇರೆ ಬರುತ್ತೆ, ಫ್ರೆಂಡ್ ಅಂದ್ರೆ ಫ್ರೆಂಡೇ ಅಲ್ವಾ?
ಹಾಂ.
ಆ ರೀತಿ ನಾವು ಅಂದರೆ ಹಾಗೆ ಒಡನಾಡ್ಕೊಂಬಂದವರು ಅಷ್ಟು ದೂರದಿಂದ ಬಂದು ನಮ್ಮ ಸಿನಿಮಾ ಟ್ರೇಲರ್ನ ಲಾಂಚ್ ಮಾಡಿಕೊಡ್ಬೇಕು ಅಂದರೆ ಅದು ಅದು ಅವರು ಆ ಸಿನಿಮಾಗೆ ಆಗಲಿ ನಮ್ಮ ಸ್ನೇಹಕ್ಕೆ ಆಗಲಿ ತೋರಿಸೋ ಒಂದು ಅಗಾಧವಾದ ಪ್ರೀತಿ ಅದು. ಆ್ಯಂಡ್ ನನ್ನ brother from another mother Vinod Prabhakar ಅವರು, and such a sweet heart, ಅಷ್ಟು ಸರಳ ಸಜ್ಜನ. ನನ್ನ ಅಂಥವ್ರು ನೋಡೋದು ಸಿಗೋದು ತುಂಬ ಕಡಿಮೆ ರೀ. ಅಷ್ಟು ಅಷ್ಟು ತುಂಬ ನಂಗೆ ಇಷ್ಟವಾದ ವ್ಯಕ್ತಿಯವರು ಅವರು. ನಮ್ಮ ನವೀನ ಒಂದು ನನ್ನ ಗೆಳೆಯ, ಪ್ರತಿಭಾನ್ವಿತ ನಟ. ನನಗೆ ಇವ್ರು ಎಲ್ಲರೂ ನನ್ನ ಲೈಫಲ್ಲಿ ಒಂದಲ್ಲ ಒಂದು ಟೈಮಲ್ಲಿ ಜೊತೆಯಾದವರು, ಜೊತೆ ನಿಂತವರು. ಆ ಎಕ್ಸ್ಚೇಂಜಸ್ ನಾನೇ ಅವ್ರಿಗೇನೋ ಮಾಡಿದೆ ಅಂತಲ್ಲ, ಅವ್ರು ನನಗೇನೋ ಮಾಡಿದ್ದಾರೆ ಅಂತಲ್ಲ, ಆ ಒಂದು ಪರಸ್ಪರ ಗೌರವ ಆಗಲಿ ಪ್ರೀತಿ ಆಗಲಿ ಇದು ಇವರೆಲ್ಲರೂ. ಅಂದರೆ ನಮ್ಮ ಗುರು ದೇಶಪಾಂಡೆ, ಕೆ ಮಂಜು ಅವರು, ಜಡೇಶು, ಇವರೆಲ್ಲ, ಶಿವರಾಜ್ ಕೆ ಆರ್ ಪೇಟೆ, ಅವ್ರು ಬಂದು ಅಷ್ಟು ಸಮಯ ಕೊಡಬೇಕು ಅಂದರೆ ಸುಮ್ಮನೆ ಅಂತೂ ಯಾರೂ ಸಮಯ ಸ್ಪೆಂಡ್ ಮಾಡಲ್ಲ, ವೇಸ್ಟ್ ಮಾಡಲ್ಲ. ನಮ್ಮನ್ನ ಅರ್ಥ ಅನ್ನೋರು. ನನಗೆ ನನ್ನ ಅಂದರೆ ನೆಗೆಟಿವ್ ರೋಲ್ಸ್ ಮಾಡೋ ಒಂದು ಸ್ಕ್ರೀನಲ್ಲಿ ತುಂಬ ಇಷ್ಟವಾದಂಥ ಪಾತ್ರ ನನಗೆ ಮಫ್ತಿ. ಸೊ ಮಫ್ತಿಯ ಕಾಶಿ ಪಾತ್ರ ಅಷ್ಟು ನನಗೆ ಅವರು ಡಿಸೈನ್ ಮಾಡಿದಾಗಿಂದ ಹೇಳ್ತಾ ಬಂದಿದ್ದರು. ಆ್ಯಂಡ್ ಆ ಸಿನಿಮಾ ಆಚೆ ಬಂದ ಮೇಲೂ ಒಂದಷ್ಟು ದಿವಸಕ್ಕೆ ನಾನು ಕಾಶಿ ಆಗಿದ್ದೆ, ವಸಿಷ್ಠ ಆಗಿರಲಿಲ್ಲ. ಸೊ ಆ ಥರದ ಅವರ ಇಂಪ್ರಿಂಟ್ ನಮ್ಮ ಕರಿಯರಲ್ಲಿ, ನಮ್ಮ ಲೈಫಲ್ಲಿ ತುಂಬ ಇದೆ. ಅವರೆಲ್ಲ ಬಂದು ಇದು ನಾವು ಇದ್ದೀವಿ ಒಟ್ಟಿಗೆ ಅಂತ ಹೇಳ್ತಕ್ಕಂಥ ಪ್ರಯತ್ನ ಅಲ್ಲ, ಬಟ್ ಇದ್ದಾರೆ ಅಂತ ಕಣ್ಣು ಕಂಡಿದೆ ಇದರಿಂದ. ಆ್ಯಂಡ್ ಒಂದು ಒಳ್ಳೆ ಕಂಟೆಂಟ್ ಆಚೆ ಬರ್ತಿದೆ ಅಂದಾಗ, ಎಲ್ಲರೂ ಜೊತೆ ನಿಂತಾಗ, ಎಲ್ಲರೂ ಭಾಗಿಯಾದಾಗ ಸಂತೋಷದಲ್ಲಿ, ಸಡಗರದಲ್ಲಿ, ಅದು it's multifold happiness ಅಷ್ಟೇ ಅಲ್ಲ.